ಇವತ್ತು ಶ್ರೀರಾಮ ಸೇನೆ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ತನಕ ನಡೆದು ಹೋದಂತಹ ಲವ್ ಜಿಹಾದ್ ಪ್ರಕರಣಗಳು ಮುಂದಕ್ಕೆ ನಮ್ಮ ಸನಾತನ ಹಿಂದೂ ಧರ್ಮದ ಹೆಣ್ಣುಮಕ್ಕಳು, ನಮ್ಮ ಸಹೋದರಿಯರು ಈ ಒಂದು ಲವ್ ಜಿಹಾದ್ ಎನ್ನುವ ಮೋಸದ ಪ್ರೇಮ ಪಾಶಕ್ಕೆ ಅಥವಾ ಪ್ರೇಮ ಜಾಲಕ್ಕೆ ಸಿಲುಕಬಾರದು ಅನ್ನೋ ಒಂದು ದೃಷ್ಟಿಯಲ್ಲಿ ಶ್ರೀರಾಮ ಸೇನೆಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಪ್ರಮೋದ್ ಜಿ ಮುತಾಲಿಕ್ರವರು, ನಮ್ಮ ರಾಜ್ಯದ ಅಧ್ಯಕ್ಷರಾದ ಶ್ರೀ ಗಂಗಾಧರ್ ಜಿ ಕುಲಕರ್ಣಿಯವರು ಮತ್ತು ನಮ್ಮ ರಾಜ್ಯ ಕಮಿಟಿಯ ಹಲವಾರು ಜನ ಮೂರರಿಂದ ನಾಲ್ಕು ಬಾರಿ ಚರ್ಚೆ ಮಾಡಿ ಇವತ್ತಿನ ದಿನ ಈ ಲವ್ ಜಿಹಾದಿನ ವಿಚಾರವಾಗಿ ಒಂದು ಸಹಾಯವಾಣಿಯನ್ನು ನಿರಂತರವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ನಿಶ್ಚಯನ ಮಾಡಿದ್ದು. ಅದರ ಪ್ರಕಾರ ಇವತ್ತು ಆ ನಂಬರನ್ನು ಸಹ ಪ್ರೆಸ್ ನೋಟಿನ ಮುಖಾಂತರ ನಿಮ್ಮೆಲ್ಲರ ಮುಂದೆ ಇಟ್ಟಿದ್ದೇವೆ. Nine zero nine zero double four three triple four ಎನ್ನುವುದು ಈ ಸಹಾಯವಾಣಿಯ ನಂಬರ್. ಈ ಲವ್ ಜಿಹಾದಿನ ಒಂದು ಸ್ವಲ್ಪ ಹಿನ್ನೆಲೆಯನ್ನು ಮಾತ್ರ ಮಾಧ್ಯಮ ಮಿತ್ರರೊಂದಿಗೆ ಹಂಚ್ಕೋಬೇಕು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಮೊದಲಿಗೆ ಈ ಲವ್ ಜಿಹಾದ್ ಅಂದ್ರೆ ಏನು ತಮ್ಮೆಲ್ಲರಿಗೂ ಗೊತ್ತಿದೆ. ಅದನ್ನ ಸ್ವಲ್ಪ ವಿಸ್ತಾರವಾಗಿ ಹೇಳ್ತೇನೆ, ಸ್ವಲ್ಪ ಸಹಕಾರ ಮಾಡಬೇಕು. ಈಗ ಹಿಂದೂ ಧರ್ಮಕ್ಕೆ ಸೇರಿದ ಬಹುತೇಕ ಹೆಣ್ಣು ಮಕ್ಕಳನ್ನ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡುವ ಒಂದು ಹುನ್ನಾರದಿಂದ ಪ್ರೀತಿ ಪ್ರೇಮದ ನಾಟಕ ಆಡೋದು, ಮುಸಲ್ಮಾನರಾಗಿದ್ರೂ ಸಹ ಆ ಯುವಕರು ಹಿಂದೂಗಳ ಹೆಸರನ್ನ ಇಟ್ಟುಕೊಂಡು ಬಾಬು, ಮುನ್ನ ಈ ರೀತಿಯಾದಂಥ ಹೆಸರುಗಳನ್ನ ಇಟ್ಟುಕೊಳ್ಳೋದು, ಕುತ್ತಿಗೆಗೆ ಮತ್ತು ಕೈ ಭಾಗಕ್ಕೆ ನಮ್ಮ ಧರ್ಮಕ್ಕೆ ಸೇರಿದ ಪವಿತ್ರವಾದ ದಾರಗಳನ್ನ ಕಟ್ಕೊಳ್ಳೋದು, ಹಿಂದೂಗಳ ರೀತಿಯಲ್ಲಿ ಇವರು ನಮ್ಮ ಮುಂದೆ ಮರೆಮಾಚಿ ಈ ಬೇರೆ ಐಡೆಂಟಿಟಿಯನ್ನ ಕೊಟ್ಟು ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ಬಲವಂತವಾಗಿಯೂ ಹೊತ್ಕೊಂಡು ಹೋಗಿದ್ದಾರೆ. ಕೆಲವು ಸಾರಿ ಮುಸಲ್ಮಾನರು ಅಂತ ಗೊತ್ತಾದ ಮೇಲೆ ಆ ಹೆಣ್ಣು ಮಕ್ಕಳು ಹಿಂದೇಟು ಹಾಕಿದಾಗ ಅವರ ಜೊತೆಗೆ ಏನು ಫೋಟೋಗ್ರಾಫ್ಗಳನ್ನ ಮತ್ತು ವಿಡಿಯೋಗ್ರಾಫ್ಗಳನ್ನ ಮಾಡಿರ್ತಾರೆ, ಅದನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋದು, ಈ ರೀ ಈ ರೀತಿಯಾದಂಥದ್ದು ಬಹಳ ನಡೀತಾ ಇದೆ. ಕಾಲೇಜುಗಳ ಮುಂದೆ ಮತ್ತು ಅಪ್ರಾಪ್ತ ಬಾಲಕಿಯರು ಇರುವಂತಹ ಹೈಸ್ಕೂಲ್ಗಳ ಮುಂದೆ ಈ ಮುಸ್ಲಿಂ ಸಮುದಾಯದ ಹುಡುಗರು ಎಸ್ಪೆಷಲಿ ಅವರು ವೀಲಿಯನ್ನು ಮಾಡೋದು, ಟೂ ವೀಲರ್ಗಳು ತಗೊಂಬರೋದು, ಸ್ಪೀಡಾಗಿ ಆ ಕಡೆಯಿಂದ ಈ ಕಡೆ ಬರೋದು, ಹೆಣ್ಣು ಮಕ್ಕಳನ್ನ ನಗ್ನಗ್ತಾ ಮಾತಾಡ್ಸೋದು, ಮೋಹಕವಾದಂಥ ಮಾತುಗಳನ್ನ ಅವರಿಗೆ ಹೇಳೋದು ಮತ್ತು ಇನ್ನೂ ಅನೇಕ ಜೋಕ್ಸ್ ಮಾಡೋದು, ಈ ರೀತಿಯಾಗಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ಅವರು ಸೆಳೀತಾ ಇದ್ದಾರೆ.
ಅದರಲ್ಲಿ ನಮ್ಮ ಹಿಂದೂ ಸಮುದಾಯದ ಸ್ವಲ್ಪ ಎಚ್ಚರಿಕೆಯನ್ನು ಇರಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ತಂದೆ ತಾಯಿಗಳು ಮತ್ತು ಆ ಮಕ್ಕಳ ಮತ್ತು ಯುವತಿಯರ ಪೋಷಕರು ಇದರ ಬಗ್ಗೆ ಅವ್ರಿಗೆ ಚಿಂತನೆ ಬರಬೇಕು, ಇದರ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳಿ ಈ ಸಹಾಯವಾಣಿಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ರಾಜ್ಯದಲ್ಲಿರುವ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿರುವ ಶಾಲೆಗಳು ಮತ್ತು ಕಾಲೇಜುಗಳ ಮುಂದೆ ಹೋಗಿ ನಾವು ವಿದ್ಯಾರ್ಥಿಗಳನ್ನು ಮತ್ತು ಅವರ ಪೋಷಕರನ್ನು ಭೇಟಿ ಮಾಡಿ ನಾವು ಒನ್ ಟು ಒನ್ ಡಿಸ್ಕಷನ್ ಮಾಡಿ ಈ ಒಂದು ನಮ್ಮ ಏನು ಈಗ ಕರಪತ್ರಗಳನ್ನು ಮಾಡಿಸಿದ್ದೇವೆ, ಅದನ್ನು ಕೊಡೋ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗ ಕೆಲವೊಂದು ಅಂಕಿ ಅಂಶಗಳನ್ನು ತಮ್ಮ ಮುಂದೆ ಇಡ್ತೇನೆ. ಉತ್ತರ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನೂರ ಐವತ್ಮೂರು ಹಿಂದೂ ಯುವತಿಯರ ಬರ್ಬರವಾಗಿ ಕೊಲೆಯಾಗಿದೆ. ಅದರಲ್ಲಿ ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ಅರವತ್ತೊಂಬತ್ತು, ಮಧ್ಯಪ್ರದೇಶ ಇಪ್ಪತ್ತೆರಡು, ಗುಜರಾತ್ ಹನ್ನೆರಡು, ಉತ್ತರಾಖಂಡ್ ಹನ್ನೊಂದು, ಮಹಾರಾಷ್ಟ್ರ ಒಂಬತ್ತು. ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾದಂತೆ ಈ ಒಂದು ಅಂಕಿಅಂಶಗಳನ್ನು ತೆಗಿತಾ ಇರುವಂತಹ ಸಂಘಟನೆ ಅಥವಾ ಸಂಸ್ಥೆ ಅದು ಕಾರ್ಯದಲ್ಲಿ ತೊಡಗಿದೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಕರ್ನಾಟಕದ ಏನು ಅಂಕಿಅಂಶ ಇದೆ ಅದು ನಮಗೆ ಸಿಗುತ್ತೆ. ಈ ಪ್ರಸ್ತುತವಾಗಿ ಈಗ ನಮಗೆ ಸಿಕ್ಕಿಲ್ಲ. ಇದರಲ್ಲಿ ಅಪ್ರಾಪ್ತ ಹಿಂದೂ ಬಾಲಕಿಯರು ಬಲಿಯಾಗಿರುವವರು ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್, ಯುವತಿಯರು ಎಪ್ಪತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್. ಅದರಲ್ಲೂ ಹೇಳೋದಕ್ಕೆ ನೋವಾಗುತ್ತೆ, ದಲಿತ ವರ್ಗಕ್ಕೆ ಸೇರಿದಂತಹ ಹೆಣ್ಣು ಮಕ್ಕಳು ಹದಿನೈದು ಪರ್ಸೆಂಟು ಮತ್ತು ಇತರ ಜಾತಿಗಳು ಎಂಬತ್ತೈದು ಪರ್ಸೆಂಟ್ ಇದೆ. ಇದರಲ್ಲಿ ಒಟ್ಟಾರೆಯಾಗಿ ತಗೊಂಡ್ರೆ ಇಲ್ಲಿ ತನಕ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತು, ಇಪ್ಪತ್ತು ಇಪ್ಪತ್ತೊಂದು ಇವೆರಡು ವರ್ಷಕ್ಕೆ ದೇಶದಲ್ಲಿ ಹದಿಮೂರು ಲಕ್ಷ ಹದಿಮೂರು ಸಾವಿರ ಕೇಸ್ಗಳು ಇದುವರೆಗೂ ಪತ್ತೆಯಾಗಿದೆ. ಇದನ್ನ ಶ್ರೀರಾಮ ಸೇನೆ ಇಷ್ಟೊಂದು ಮುತುವರ್ಜಿ ವಹಿಸಿ ಯಾಕೆ ಮಾಡ್ತಾ ಇದೆ ಅಂದ್ರೆ, ಯಾವುದೇ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರಲಿ, ಅವರು ನೇರವಾಗಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅಲ್ಪಸಂಖ್ಯಾತರ ಮತಗಳ ತುಷ್ಟೀಕರಣದ ರಾಜಕಾರಣ ಮಾಡೋದರಲ್ಲಿ ಅವರು ನಿಸ್ಸೀಮರು. ನಾನು ಯಾವುದೇ ಪಕ್ಷದ ಹೆಸರನ್ನ ಇಲ್ಲಿ ಹೇಳ್ತಾ ಇಲ್ಲ. ನಾನು ಹೋಲ್ಸಲಾಗಿ ಒಟ್ಟಾರೆಯಾಗಿ ಎಲ್ಲ ರಾಜಕೀಯ ಪಕ್ಷಗಳ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಕರ್ನಾಟಕ ಈಗೇನು ನಮಗೆ ಕಾಂಗ್ರೆಸ್ ಗೌರ್ಮೆಂಟ್ ಈಗ ಅಸ್ತಿತ್ವಕ್ಕೆ ಬಂದಿದೆ, ಅಸ್ತಿತ್ವಕ್ಕೆ ಬಂದಾಗಲೇನೆ ಪಕ್ಷದಲ್ಲಿದ್ದಂತಹ ಗೆದ್ದಂತಹ ಮುಸ್ಲಿಂ ಎಂ ಎಲ್ ಎಗಳು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವುದಕ್ಕೆ ಮುಸಲ್ಮಾನರು ನೂರಕ್ಕೆ ನೂರರಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿದ್ರಿಂದಾನೇ ಅರವತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಹಿಂದೆ ವಕ್ಫ್ ಬೋರ್ಡ್ನ ಅಧ್ಯಕ್ಷ ಆಗಿದ್ದಂತಹ ಶಫಿ ಸಾದಿ ಅವರು ಮಾಧ್ಯಮದ ಮುಂದೆ ಅಫಿಷಿಯಲ್ ಆಗಿ ಒಂದು ಬೇಡಿಕೆಯನ್ನು ಇಟ್ಟಿದ್ರು. ಮುಸ್ಲಿಂ ಸಮುದಾಯದವರು ನಾವು ಇಂಡಿವಿಜುವಲ್ಸ್ ಆಗಿ ವೋಟ್ ಹಾಕಿಲ್ಲ, ನಾವೆಲ್ಲ ಒಂದು ಸಮುದಾಯವಾಗಿ ಒಂದೇ ಪಕ್ಷಕ್ಕೆ ವೋಟ್ ಹಾಕಿದ್ದೀವಿ. ಆದ್ದರಿಂದ ಐದರಿಂದ ಆರು ಕ್ಯಾಬಿನೆಟ್ ದರ್ಜೆಯ ಸಚಿವರನ್ನ ನೀವು ಮುಸಲ್ಮಾನರಿಗೆ ಕೊಡಬೇಕು, ಅದರಲ್ಲೂ ವಿಶೇಷವಾಗಿ ಗೃಹ ಇಲಾಖೆಯ ಸಚಿವರ ಮುಸಲ್ಮಾನರನ್ನೇ ಮಾಡಬೇಕು ಅಂತ ಹೇಳಿದ್ದನ್ನು ನಿಮಗೆ ನಾನು ಜ್ಞಾಪಕ ಪಡಿಸ್ತಾ ಇದ್ದೇನೆ. ಈಗ ಈ ಸಹಾಯವಾಣಿಯನ್ನ ಯಾವ ರೀತಿ ನೀವು ಉಪಯೋಗಿಸ್ಕೋಬಹುದು ಅಂದ್ರೆ, ಈ ರಾಜ್ಯದ ಜನತೆ ಈಗ ಆ ಸಹಾಯವಾಣಿಯ ವಿಚಾರವಾಗಿ ನಾವು ಕೆಲವೊಂದು ಅಂಶಗಳನ್ನ ಪ್ರಿಂಟ್ ಮಾಡಿ ಅದನ್ನ ಹ್ಯಾಂಡ್ ಬಿಲ್ ಮುಖಾಂತರ ಈಗ ಎಲ್ಲ ಕಡೆ ವಿತರಣೆ ಮಾಡ್ತೀವಿ. ಬೆಂಗಳೂರು ನಗರ ಸೇರಿ ಕರ್ನಾಟಕದಾದ್ಯಂತ ಇವತ್ತು ಆರು ಕಡೆಗಳಲ್ಲಿ ಈ ಒಂದು ಪ್ರೆಸ್ ಮೀಟ್ ನಡೀತಾ ಇದೆ. ಮಾಧ್ಯಮ ಮಿತ್ರರು ದಯಮಾಡಿ ಈ ಒಂದು ವಿಚಾರದಲ್ಲಿ ನಮಗೆ ನೂರಕ್ಕೆ ನೂರು ಸಹಕಾರ ಮಾಡಬೇಕು. ಇದನ್ನ ದಯವಿಟ್ಟು ನಿಮ್ಮ ವಿದ್ಯುತ್ ಮಾಧ್ಯಮ ಇರಲಿ ಅಥವಾ ಪ್ರಿಂಟ್ ಮೀಡಿಯಾ ಇರಲಿ, ನಮಗೆ ನೂರರಷ್ಟು ನೂರಕ್ಕೆ ನೂರರಷ್ಟು ನಮಗೆ ಸಹಕಾರ ಕೊಡ್ತೀರಾ ಅಂತ ಹೇಳಿ ನಾವು ನಂಬಿದ್ದೇವೆ. ಈ ಮಕ್ಕಳ, ಯುವತಿಯರ ಅಥವಾ ಬೇರೆ ಹೆಣ್ಣು ಮಕ್ಕಳು ಯಾರು ಇಲ್ಲಿ ತನಕ ಲವ್ ಜಿಹಾದ್ಗೆ ಬಲಿಯಾಗಿದ್ದಾರೆ ಅಥವಾ ಈಗ ನಿರಂತರವಾಗಿ ಮುಸ್ಲಿಂ ಸಮುದಾಯದ ಹುಡುಗರು ಯಾರು ಇವರಿಂದ ಬಿದ್ದಿರ್ತಾರೆ, ಅವರ ಪಾಲಕರು, ಅವರ ಪೋಷಕರು, ಅಣ್ಣ ತಮ್ಮಂದಿರು ಅಥವಾ ಅವರ ಸ್ನೇಹಿತರು ಯಾರು ಬೇಕಾದ್ರೂ ನಮ್ಮ ಸಹಾಯವಾಣಿಗೆ ಫೋನ್ ಮಾಡಿ ನಮ್ಮ ಸಹಾಯವನ್ನು ಪಡ್ಕೋಬಹುದು. ಶ್ರೀರಾಮ ಸೇನೆ ಸಂಘಟನೆ ಈ ಒಂದು ಏನು ಸಹಾಯವಾಣಿಯನ್ನು ಇವತ್ತು ಬಿಡುಗಡೆ ಮಾಡಿದೆ. ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಸಾಂವಿಧಾನಿಕ ಮಾರ್ಗಗಳಲ್ಲಿ, ಕಾನೂನಾತ್ಮಕ ಮಾರ್ಗಗಳಲ್ಲೇ ಇದಕ್ಕೆ ನಾವು ಪರಿಹಾರವನ್ನ ಹುಡುಕೊಡ್ತೀವಿ ಅಂತ ನಾವು ನಿಮ್ಮೆಲ್ಲರ ಮುಂದೆ ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೇವೆ. ಮಾಧ್ಯಮ ಮಿತ್ರರಿಗೆ ಏನಾದರೂ ಪ್ರಶ್ನೆಗಳಿದ್ರೆ ಅಲ್ಲಿ ಈ ಒಂದು ಕೆಲಸವನ್ನ ಮಾಡಿಲ್ಲ. ಶ್ರೀರಾಮ ಸೇನೆ ಯಾವತ್ತೂ ಅಂತ ಕೆಲಸ ಮಾಡಿಲ್ಲ, ಮುಂದಕ್ಕೂ ಮಾಡೋದಿಲ್ಲ. ನಮಗೇನು ಅಂದ್ರೆ ನಮ್ಮೆಲ್ಲರನ್ನ ಕಾಡುವಂತ ಒಂದು ಪ್ರಶ್ನೆ, ಈಗ ಒಂದು ಮುಸ್ಲಿಂ ಹುಡುಗ ಒಂದು ಹಿಂದೂ ಯುವತಿಯನ್ನ ಮದುವೆ ಮಾಡ್ಕೊಳ್ತಾನೆ, ಪ್ರೀತಿ ಮಾಡ್ತಾನೆ. ಅದು ನಿಸ್ವಾರ್ಥದಿಂದ ಪ್ರಾಮಾಣಿಕತೆಯಿಂದ ಕೂಡಿರುವಂಥ ಪ್ರೀತಿ ಆದರೆ ಅದಕ್ಕೆ ನಾವು ಯಾವತ್ತೂ ವಿರೋಧ ವ್ಯಕ್ತಪಡಿಸೋದಿಲ್ಲ. ನಮಗೆ ಕಾಡ್ತಾ ಇರೋ ಪ್ರಶ್ನೆ ಏನು ಅಂದ್ರೆ, ಇದೇ ಮುಸಲ್ಮಾನ ಸಮುದಾಯದ ಹುಡುಗರು ಮತ್ತು ಕ್ರೈಸ್ತ ಸಮುದಾಯದ ಹುಡುಗರು ಪರಸ್ಪರ ಅವರಲ್ಲಿ ಯಾಕೆ ಹುಡುಗಿಯರನ್ನ ಮದುವೆ ಆಗೋದಿಲ್ಲ? ಇದಕ್ಕೆ ನಮ್ಗೆ ಉತ್ತರ ಬೇಕಲ್ಲ. ಯಾಕಂದ್ರೆ ಎರಡೂ ಧರ್ಮಗಳಲ್ಲಿ ಪ್ರಿನ್ಸಿಪಲ್ ಆಬ್ಜೆಕ್ಟ್ ಅವ್ರಿಗಿರೋದು ಮತಾಂತರ.
ಅರ್ಥ ಆಗಿದೆಯಲ್ಲ? ಹಿಂದೂ ಯುವಕರು ಮುಸಲ್ಮಾನ ಯುವತಿಯರನ್ನ ನಾವು ಅವ್ರ ತಂಟೆಗೆ ಹೋಗಿಲ್ಲ, ಹೋಗೋದೂ ಇಲ್ಲ. ಅಂಥದ್ದೇನಾರ ನಡೆದ್ರೆ ಅದು ಅವರವರ ಹಣೆ ಬರ. ಆದರೆ ಕ್ರೈಸ್ತ ಯುವಕರು ಮುಸ್ಲಿಂ ಯುವತಿಯರನ್ನ ಮದುವೆ ಆಗಲ್ಲ, ಮುಸ್ಲಿಂ ಹುಡುಗರು ಕ್ರೈಸ್ತ ಹುಡುಗಿಯರನ್ನ ಮದುವೆ ಆಗೋದಿಲ್ಲ. ಯಾಕೆಂದ್ರೆ ಎರಡೂ ಧರ್ಮದಲ್ಲಿ ಅವರಿಗೆ ಬೇಕಾಗಿರೋದು ಏನು ಅಂದ್ರೆ ಪ್ರಿನ್ಸಿಪಲ್ ಆಗಿ ಮತಾಂತರ. ಇಡೀ ದೇಶವನ್ನ ಇಸ್ಲಾಮೀಕರಣ ಮಾಡಬೇಕು ಅಂತ ಹೇಳಿ ಈ ಒಂದು ಲವ್ ಜಿಹಾದಿನ ಚೇಷ್ಟೆಯನ್ನ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಮಾಡ್ತಾ ಇದ್ದಾರೆ. ಅವರು ಕೇಳ್ದಂಗೆ ಉತ್ತರ ಹೇಳ್ತಾ ಇದ್ದೀನಿ. ನಮ್ಮ ನಿಲುವು ಸಾಂವಿಧಾನಿಕವಾಗಿರುತ್ತೆ, ಕಾನೂನಿನ ಚೌಕಟ್ಟಿನಲ್ಲಿರುತ್ತೆ. ಕಂಪ್ಲೇಂಟ್ಗಳು ನಮಗೆ ಬಂದಾಗ ಅದನ್ನ ಯಾವ ಜಿಲ್ಲೆಯಿಂದ ಬಂತು ಆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಿಗೆ ಮತ್ತು ದೊಡ್ಡವರ ಗಮನಕ್ಕೆ ತರ್ತೇವೆ. ಆ ಒಂದು ನೊಂದಂತಹ ಫ್ಯಾಮಿಲಿ, ನೊಂದಂತಹ ಹೆಣ್ಣುಮಗಳು ಯಾರಿದ್ದಾರೆ ಅವ್ರನ್ನ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಯಾರು ಈ ಲವ್ ಜಿಹಾದ್ಗೆ ಬಲಿ ಮಾಡಬೇಕು ಅಂತ ಹೇಳಿ ಅವನು ಬರ್ತಾನೆ, ಅವನು ಎಷ್ಟೇ ಬಲಿಷ್ಠವಾಗಿರಲಿ ಬಲಾಢ್ಯ ಇರಲಿ, ಎಳ್ಕೊಂಬಂದು ಪೊಲೀಸ್ ಸ್ಟೇಷನಲ್ಲಿ ಬಿಟ್ಟು ಎಫ್ ಐ ಆರ್ ಮಾಡಿ ಜೈಲು ಕಳಿಸೋ ತನಕ ಶ್ರೀರಾಮ ಸೇನೆ ವಿಶ್ರಾಂತಿ ಪಡೆಯೋದಿಲ್ಲ ಎಲ್ಲ ಕೇಸುಗಳಲ್ಲಿ.
ಸರ್, ಹೇಳ.